TEJ PRABHU NEWSಗೆ ಸ್ವಾಗತ. ಗಣರಾಜ್ಯೋತ್ಸವ ನಿಮಿತ್ತವಾಗಿ ಆಜಿ ಮತ್ತು ಮಾಜಿ ಸೈನಿಕರ ಸಂಘಟನಾ ಕಣಗಲ ಇವರ ವತಿಯಿಂದ ಧ್ವಜಾರೋಹಣ ಕಾರ್ಯಕ್ರಮ ಪ್ರಯುಕ್ತವಾಗಿ ಕನಗಲಾದ ಕೃಷ್ಣ ಮಂದಿರ ಹತ್ತಿರ ಆನಂದ ಹತ್ತರೋಟೆ ಮನೆಯ ಆವರಣ ಸಮೀಪ CISFನಲ್ಲಿ ನೂತನವಾಗಿ ಭರ್ತಿಯಾಗಿದ್ದವರನ್ನು ಸತ್ಕರಿಸಿ ಗೌರವಿಸಲಾಯಿತು. ಪ್ರಪ್ರಥಮವಾಗಿ ಮಹಿಳೆಯರಲ್ಲಿ, ಯುವತಿಯರಲ್ಲಿ ಭರ್ತಿಯಾದಂಥ ನಮ್ಮ ಕಣಗಲಾದ ಸುಪುತ್ರಿ ಸೃಷ್ಟಿ ನೇತಾಜಿ ಹವಲ್ದಾರ್ ಇವಳಿಗೆ ಸತ್ಕರಿಸಿ ಗೌರವಿಸಲಾಯಿತು. ಸೃಷ್ಟಿ ನೇತಾಜಿ ಹವಲ್ದಾರ್ 1ನೇ ತರಗತಿಯಿಂದ 7ನೇ ತರಗತಿ ಮಾಂಗ್ನೂರ್ ಕಾನ್ವೆಂಟ್ ಶಾಲೆಯಲ್ಲಿ, 8ನೇಯಿಂದ 10ನೇ ತರಗತಿ ಭೈರವನಾಥ್ ಹೈಸ್ಕೂಲ್, ಮಾಂಗೂರ್, ತಾಲೂಕಾ ನಿಪ್ಪಾಣಿ, 11, 12ನೇ VSM college ನಿಪ್ಪಾಣಿಯಲ್ಲಿ ಶಿಕ್ಷಣ ಪಡೆದು ಪರೀಕ್ಷೆಯನ್ನು ಫೆಬ್ರವರಿ 2025ರಲ್ಲಿ ಬೆಳಗಾವಿನಲ್ಲಿ ಕೊಟ್ಟು, ಮೆಡಿಕಲ್ ಮತ್ತು ಫಿಸಿಕಲ್ ಆಗಸ್ಟ್ ನವೆಂಬರ್ನಲ್ಲಿ 2025ರಲ್ಲಿ ಕೊಟ್ಟು, ಮೊನ್ನೆ 15 ಜನವರಿ 2025ರಂದು ಅವಳಿಗೆ ಆರ್ಡರ್ ಅನ್ನು ಬಂದಿರುತ್ತದೆ. CISFನಲ್ಲಿ ಭರ್ತಿಯಾದಂಥ ಈ ಒಂದು ಸಂತೋಷದ ಸುದ್ದಿ ಕನಗಲದಲ್ಲಿ ಎಲ್ಲೆಡೆ ಹರಡಿ ಆನಂದ ಉಂಟು ಆಗಿದೆ. ಇವಳ ಜಾಯ್ನಿಂಗ್ ಡೇಟ್ 16 ಫೆಬ್ರವರಿ 2025, ರಾಜಸ್ಥಾನ್ ಅಲ್ವಾರ್ ಸಿಟಿಗೆ. ಅದೇ ರೀತಿ ಈ ಒಂದು ಪವನ್ ದತ್ತಾತ್ರೇಯ್ ಖಾಮ್ಕರ್ CISFನಲ್ಲಿ ಈತನು ಕೂಡ ಭರ್ತಿಯಾಗಿದ್ದಾನೆ. ಈತನು ಕೂಡ ಈ ಒಂದು ಆಜಿ ಮಾಜಿ ಸೈನಿಕರ ಸಂಘಟನಾ ವತಿಯಿಂದ ಸತ್ಕರಿಸಿ ಗೌರವಿಸಲಾಯಿತು. TEJ PRABHU NEWS, Kanagala.